ನಮಸ್ಕಾರ ಸ್ನೇಹಿತರೆ, ಪಲ್ಸ್ಫೈರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮಾರಣಹೋಮ, ಹೆಣ್ಣು ಮಕ್ಕಳ ಮೇಲೆ ನಿರಂತರ ದೌರ್ಜನ್ಯ. ಎಷ್ಟು ಜನ ಹಿಂದೂಗಳ ಹತ್ಯೆ ಆದರೂ ಈ ಹತ್ಯೆ ಹಿಂದೆ ರಾಜಕೀಯ ನಾಯಕರ ಕೈವಾಡ ಇದೆಯಾ? ಹಾಗೆ ಭಾರತದ ನಿಲುವು ಏನು? ಇಲ್ಲಿಯವರೆಗೂ ಭಾರತ ಯಾವ ಕ್ರಮಗಳನ್ನು ಕೈಗೊಂಡಿದೆ? Greater Bangla ವಿವಾದ ವಾಸ್ತವವೇನು? ಈ ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಹಲ್ಲೆಗಳು ಯಾವಾಗಿಂದ ಶುರುವಾಯಿತು ಈ ರೀಸೆಂಟ್ ಇತ್ತೀಚಿನ ದಿನಗಳಲ್ಲಿ ಅಂತಂದರೆ, ಈ ಶರೀಫ್ ಉಸ್ಮಾನ್ ಹಾದಿ ಅನ್ನೋನ ಮೇಲೇನು ಹಲ್ಲೆ ಆಗುತ್ತೆ ಇದೇ ಡಿಸೆಂಬರ್ 14ನೇ ತಾರೀಕು. ಇವನು ದಾರಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಇಬ್ಬರು ಕಿಡಿಗೇಡಿಗಳು ಮಾಸ್ಕನ್ನು ಹಾಕೊಂಬಂದು ಇವನ ಮೇಲೆ ಗುಂಡಿನ ದಾಳಿಯನ್ನು ಮಾಡಿರ್ತಾರೆ ಸ್ನೇಹಿತರೆ. ಈ ಗುಂಡಿನ ದಾಳಿಯಿಂದಾಗಿ ಇವನು ಹತ್ಯೆಗೊಳಗಾಗ್ತಾನೆ. ಈ ಗುಂಡಿನ ದಾಳಿಯ ನಂತರ ಅವನನ್ನು ಸಿಂಗಾಪುರ್ಗೆ ಶಿಫ್ಟ್ ಮಾಡಲಾಗುತ್ತೆ ಟ್ರೀಟ್ಮೆಂಟ್ಗೆ. ಅವನು 7 ದಿವಸಗಳ ಕಾಲ ನಿರಂತರವಾಗಿ ಟ್ರೀಟ್ಮೆಂಟ್ ಕೊಡಲಾಗುತ್ತೆ. ಆದರೆ ಅವನು ಬದುಕುಳಿಯೋದಿಲ್ಲ. 7 ದಿನಗಳ ನಂತರ ಅವನು ಸಾವಿಗೀಡಾಗ್ತಾನೆ. ಅಲ್ಲಿರುವಂಥ ಕಿಡಿಗೇಡಿಗಳು ಈ ಹತ್ಯೆ ಆಗಿರೋದು ಹಿಂದೂಗಳಿಂದಾನೇ ಅನ್ನೋ ಒಂದು ನಿರ್ಧಾರಕ್ಕೆ ಬಂದ್ಬಿಡ್ತಾರೆ. ಈ ಹತ್ಯೆ ಹಿಂದೆ ದೀಪುದಾಸ್ ಕೈವಾಡ ಇದೆ ಅಂತ ನಿರ್ಧಾರಕ್ಕೆ ಬಂದು ದೀಪುದಾಸ್ ಮೇಲೆ ಹಲ್ಲೆ ಮಾಡ್ತಾರೆ ಸ್ನೇಹಿತರೆ. ದೀಪುದಾಸ್ನ ಹಲ್ಲೆ ಮಾಡಿ ದೀಪುದಾಸ್ನ ಒಂದು ಮರಕ್ಕೆ ನೇತಾಕಿ ಜೀವಂತವಾಗಿ ಸುಟ್ಟಾಕ್ತಾರೆ. ಈ ಹತ್ಯೆ ನಂತರ ಬಾಂಗ್ಲಾದೇಶದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಶುರುವಾಗುತ್ತೆ. ಯಾವ ರೀತಿ ಗಲಾಟೆ ಶುರುವಾಗುತ್ತೆ ಅಂತ ಅಂದರೆ, ಆ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ಇಲ್ಲಿವರೆಗೂ ನಿರಂತರವಾಗಿ ದೌರ್ಜನ್ಯಗಳು, ಮಾರಣಾಂತಿಕ ಹಲ್ಲೆಗಳು ನಡೀತಾನೇ ಇದೆ. ದೀಪುದಾಸ್ನ ಕೊಲೆಯಾದ ನಂತರ ಇವಾಗ ಅವರ ಮನೆಯವರ ಮೇಲೆ ಕೂಡ ಹಲ್ಲೆ ಆಗಿರುವಂಥದ್ದು. ಅವ್ರ ಮನೆಯವರು ಅಂಗಲಾಚಿ ಬೇಡ್ಕೊಳ್ತಾ ಇದ್ದಾರೆ, ನಾವು ಭಾರತಕ್ಕೆ ಹೊರಟೋಗ್ತೀವಿ, ಯಾರಾದರೂ ನಮಗೆ ಸಹಾಯ ಮಾಡಿ ಅಂತ. ಅವರು ಅಲ್ಲೇ ಹುಟ್ಟಿ ಬೆಳೆದಂಥ ಹಿಂದೂಗಳಾದರೂ ಕೂಡ ಅವರಿಗೆ ಅವ್ರ ದೇಶದಲ್ಲೇ ರಕ್ಷಣೆ ಇಲ್ಲದೆ ಇರುವಂಥದ್ದು ನಿಜವಾಗ್ಲೂ ಅಮಾನವೀಯ ಅಂತ ಅನಿಸುತ್ತೆ. ದೀಪುದಾಸ್ ನಂತರ ಇವಾಗ ಇನ್ನೊಬ್ಬ ಯುವಕನ ಮೇಲೆ ಹಲ್ಲೆಯಾಗಿ ಹತ್ಯೆ ಆಗಿರುವಂಥದ್ದು. ಆ ಯುವಕನ ಹೆಸರು ಅಮೃತ್ ಮಂಡಲ್. ಅಮೃತ್ ಮಂಡಲ್ನ ಕೋಮು ಕಾರಣಕ್ಕೆ ಹತ್ಯೆ ಮಾಡಿಲ್ಲ ಎಂದು ಅಲ್ಲಿನ ಸರ್ಕಾರ ಹೇಳ್ತಾ ಇದೆ. ಇವನು ಸರ್ಕಾರದ ಪ್ರಕಾರ ಅಮೃತ್ ಒಬ್ಬ ಗ್ಯಾಂಗ್ಸ್ಟರ್ ಆಗಿದ್ದ, ಸಾಮ್ರಾಟ್ ಬೈನಿ ಎಂಬ ಕ್ರಿಮಿನಲ್ ಗ್ಯಾಂಗ್ನ ಲೀಡರ್ ಆಗಿದ್ದ. ಕಳೆದ ವರ್ಷ ಶೇಖ್ ಹಸೀನಾ ಸರ್ಕಾರದ ಪತನದ ನಂತರ ಈತನು ದೇಶ ಬಿಟ್ಟು ಪರಾರಿಯಾಗಿದ್ದ. ಇತ್ತೀಚೆಗೆ ಗ್ರಾಮಕ್ಕೆ ವಾಪಸ್ಸಾಗಿದ್ದ. ಸ್ಥಳೀಯರೇ ಕೊಲೆ ಮಾಡಿದ್ದಾರೆ ಎಂದು ಇನ್ನೂ ಸರ್ಕಾರ ಹೇಳ್ತಾ ಇದೆ. ಆದರೆ ಹಿಂದೂ ಯುವಕನ ಹತ್ಯೆ ಬಳಿಕ ಪರಿಸ್ಥಿತಿ ವಿಕೋಪಕ್ಕೆ ತೆರಳಿದೆ ಸ್ನೇಹಿತರೆ. ಆದರೆ ಇಲ್ಲಿನ ಯೂನುಸ್ ಸರ್ಕಾರ ಮತ್ತೆ ಮತ್ತೆ ಫೇಲ್ ಆಗ್ತಿರೋದು ಸಾಬೀತಾಗ್ತಾ ಇದೆ. ಈಗ ಇದೇ ಹೊತ್ತಿನಲ್ಲೇ ತಾರಿಕ್ ಬಾಂಗ್ಲಾದೇಶಕ್ಕೆ ಮರಳಿರುವಂಥದ್ದು. ತಾರಿಕ್ ರೆಹಮಾನ್ ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಖಾಲಿದ್ ಜಿಯಾರ ಹಿರಿಯ ಮಗ.
ಈತ 17 ವರ್ಷ ಬಾಂಗ್ಲಾದಿಂದ ಇಂಗ್ಲೆಂಡ್ಗೆ ಹೋಗಿ ಸೆಟ್ಲ್ ಆಗಿರ್ತಾನೆ. ಈತ ಇವಾಗ ಬಾಂಗ್ಲಾಗೆ ಬಂದಿರೋದು. ಇವನು ಬರ್ತಾ ಇದ್ದಂತೆ ಅಮೃತ್ ಮಂಡಲ್ನ ಕೊಲೆ ಆಗುತ್ತೆ. ತಾರಿಕ್ ರೆಹಮಾನ್ ಮಾಜಿ ಪ್ರಧಾನಿ ಖಾಲಿದ್ ಜಿಯಾರ ಹಿರಿಯ ಮಗ.
ಸ್ನೇಹಿತರೆ, ಒಟ್ಟಾರೆಯಾಗಿ ನೋಡೋದಾದರೆ ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ನಿರಂತರವಾಗಿ ದೌರ್ಜನ್ಯ, ಹುಡುಕಾಡಿ ಅವ್ರ ಮೇಲೆ ಹಲ್ಲೆ ಮಾಡ್ತಾ ಇರುವಂಥದ್ದು. ಅಲ್ಲಿ ಯಾವ ರೀತಿ ಅಂದರೆ ಮಹಿಳೆಯರ ಮೇಲೆ ಕೂಡ ಹಲ್ಲೆ ಆಗ್ತಿರುವಂಥದ್ದು ಸ್ನೇಹಿತರೆ. ನಿರಂತರವಾಗಿ ಹುಡುಕಾಡಿ ಹಿಂದೂ ಅಂತ ಗೊತ್ತಾದರೆ ಸಾಕು ಟಾರ್ಗೆಟ್ ಮಾಡಿ ಅವ್ರ ಮೇಲೆ ದೌರ್ಜನ್ಯ, ಹಲ್ಲೆಗಳನ್ನ ಮಾಡ್ತಿರುವಂಥದ್ದು. ಕೆಲವೊಂದು ಹಿಂದೂ ದೇವಾಲಯಗಳನ್ನು ಧ್ವಂಸ ಮಾಡಿ ಹಾಕಿದ್ದಾರೆ, ಆಫೀಸ್ಗಳನ್ನ ಸುಟ್ಟು ಹಾಕಿದ್ದಾರೆ, ರಕ್ತದ ದೋಕುಳಿನೇ ಹರಿತಾ ಇದೆ ಅಂತ ಹೇಳ್ಬೋದು. ಇಷ್ಟೆಲ್ಲ ನಡೀತಾ ಇದ್ದರೂ ಇವನು ಸರ್ಕಾರ ಮಾತ್ರ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದೆ ಅನ್ನೋದೇ ಎಲ್ಲರಿಗೂ ಆಶ್ಚರ್ಯಕರವಾದಂಥ ಒಂದು ಸಂಗತಿ. ಯೂನಿಸ್ ಸರ್ಕಾರದ ಕೆಲವು ಪುಂಡರು Greater Bangla ಅನ್ನೋ ಒಂದು ಮ್ಯಾಪ್ನ ಕೂಡ ರಿಲೀಸ್ ಮಾಡಿದ್ದರು ಇತ್ತೀಚೆಗೆ. ಆ ಮ್ಯಾಪು ಸೋಷಿಯಲ್ ಮೀಡಿಯಾದಲ್ಲಿ ಕಂಪ್ಲೀಟಾಗಿ ಟ್ರೆಂಡ್ ಕೂಡ ಆಗಿತ್ತು. ಆ ಮ್ಯಾಪ್ನ ರಿಲೀಸ್ ಮಾಡಿ ಅದನ್ನೇನೋ ನಿಜವಾದ ಮ್ಯಾಪ್ ಅನ್ನೋ ಥರ ಬಿಂಬಿಸಿದ್ರು ಸೋಷಿಯಲ್ ಮೀಡಿಯಾದಲ್ಲಿ. ಕೆಲವು ಪುಂಡರು ಇದೇ ಬಾಂಗ್ಲಾನ ಇನ್ನೂ ಕೂಡ ದೊಡ್ಡದಾಗಿ ಸ್ಪ್ರೆಡ್ ಮಾಡ್ಕೋಬೇಕು ಅನ್ನೋ ಒಂದು ಡಿಸಿಷನ್ ಕೂಡ ಬಂದ್ಬಿಟ್ಟಿದ್ರು. ಈಗ ಪಾಕಿಸ್ತಾನ ಕೂಡ ಬಾಂಗ್ಲಾ ಜೊತೆಗೆ ಅಣು ಒಪ್ಪಂದ ಕೂಡ ಮಾಡ್ಕೊಂಡಿರುವಂಥದ್ದು. ಈ ಪಾಕಿಸ್ತಾನ ಹೇಳುತ್ತೆ, ಭಾರತ ಏನಾದರೂ ಬಾಂಗ್ಲಾ ಮೇಲೆ ದಾಳಿ ಮಾಡಿದ್ರೆ ನಾವು ಭಾರತದ ಜೊತೆಗೆ ಯುದ್ಧಕ್ಕೂ ಸಿದ್ಧ ಅಂತ. ಈ ಪಾಪಿ ಪಾಕಿಸ್ತಾನ ತಮ್ಮ ಇಸ್ಲಾಂ ಪ್ರಜೆಗಳನ್ನು ಬಾಂಗ್ಲಾದಲ್ಲಿ ಬಿಟ್ಟು ಭಾರತದ ವಿರುದ್ಧವಾಗಿ ಎತ್ತು ಕಟ್ತಾ ಇರೋದು ಕ್ಲಿಯರಾಗಿ ಕಾಣಿಸ್ತಾ ಇರುವಂಥ ಒಂದು ವಿಷಯ ಅಂತಲೇ ಹೇಳ್ಬೋದು. ಭಾರತ ಸರ್ಕಾರ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ತಾ ಇದೆ ಅಂದರೆ, ಇಷ್ಟು ದಿವಸ ಭಾರತ ಮತ್ತು ಬಾಂಗ್ಲಾ ಮಧ್ಯದಲ್ಲಿ ಬೇಲಿ ಇರಲಿಲ್ಲ, ಈಗ ಬೇಲಿಯನ್ನು ಕೂಡ ಹಾಕಿರುವಂಥದ್ದು. ಭಾರತದ ಸೇನೆ ಕೂಡ ಬಾಂಗ್ಲಾ ಮತ್ತು ಭಾರತದ ಗಡಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಜನೆ ಆಗಿರುವಂಥದ್ದು ಇತ್ತೀಚೆಗೆ. ಭಾರತ ದೇಶ ಬಾಂಗ್ಲಾದಲ್ಲಿ ನಡೀತಾ ಇರುವಂಥ ದೌರ್ಜನ್ಯಗಳನ್ನ ಯಾವ ರೀತಿಯಾಗಿ ಸ್ಟಾಪ್ ಮಾಡ್ಬೋದು ಅಂತ ನೋಡೋದಾದರೆ, ತಡಿಬೋದು ಅಂತ ನೋಡೋದಾದರೆ, ಭಾರತ ಮತ್ತು ಬಾಂಗ್ಲಾ ಎರಡು ರಾಷ್ಟ್ರಗಳು ಪಕ್ಕ ಪಕ್ಕದ ರಾಷ್ಟ್ರಗಳಾಗಿರೋದ್ರಿಂದ ಭಾರತದಿಂದ ಸಪ್ಲೈ ಆಗ್ತಿರುವಂಥ ಅಕ್ಕಿ, ವಿದ್ಯುತ್ ಹಾಗೂ ತರಕಾರಿ ಮತ್ತು ಮೆಡಿಸಿನ್ಗಳನ್ನು ಸ್ಟಾಪ್ ಮಾಡ್ಬೋದು ಸ್ನೇಹಿತರೆ. ಸ್ಟಾಪ್ ಮಾಡಿ ಅವ್ರುಗಳಿಗೆ ಎಚ್ಚರಿಕೆಯನ್ನು ಕೂಡ ಕೊಡ್ಬೋದು. ಈಗಾಗಲೇ ಎರಡು ದೇಶದ ಮಧ್ಯದ ವೀಸಾ ಕೂಡ ಬ್ಯಾನ್ ಆಗಿರುವಂಥದ್ದು. ಭಾರತ ಮತ್ತು ಬಾಂಗ್ಲಾದೇಶದ ವೀಸಾಗಳು ಬ್ಯಾನ್ ಆಗಿರುವಂಥದ್ದು. ಭಾರತ ಸರ್ಕಾರ ಬಾಂಗ್ಲಾಗೆ ವೀಸಾವನ್ನು ಕೊಡ್ತಾ ಇಲ್ಲ, ಬಾಂಗ್ಲಾ ಸರ್ಕಾರ ಭಾರತಕ್ಕೆ ಹೋಗೋಕ್ಕೆ ವೀಸಾವನ್ನು ಕೂಡ ಕೊಡ್ತಾ ಇಲ್ಲ ಸ್ನೇಹಿತರೆ. ಇದೆಲ್ಲವನ್ನು ನೋಡಿದ್ರೆ ಬಾಂಗ್ಲಾ ಸರ್ಕಾರ ಬೇಕು ಅಂತಲೇ ಭಾರತವನ್ನು ಕೆರಳಿಸ್ತಾ ಇದೆಯೇನೋ ಅನ್ನೋ ಅನುಮಾನ ಕೂಡ ಬರ್ತಾ ಇರುವಂಥದ್ದು. ಇದೆಲ್ಲವನ್ನು ನೋಡಿದ್ರೆ ಬಾಂಗ್ಲಾ ಸರ್ಕಾರ ಭಾರತ ಸರ್ಕಾರವನ್ನು ಕೆರಳಿಸ್ತಾ ಇದೆಯೇನೋ ಅನ್ನೋ ಅನುಮಾನ ಕೂಡ ಕಂಡು ಬರ್ತಾ ಇರುವಂಥದ್ದು ಸ್ನೇಹಿತರೆ.
ಇದೇ ಹೊತ್ತಲ್ಲೇ ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಒಂದು ಹೊಸ ಪಕ್ಷ ಕೂಡ ಹುಟ್ಟಿಕೊಂಡಿರುವಂಥದ್ದು. ನೋಡೋಣ ಸ್ನೇಹಿತರೆ, ಮುಂದೆ ಬರುವಂಥ ಚುನಾವಣೆಯಲ್ಲಿ ಬಾಂಗ್ಲಾ ಯಾವ ಯಾವ ಸ್ಟೇಜ್ಗೆ ಬಂದು ನಿಂತ್ಕೊಳ್ಳುತ್ತೆ ನೋಡೋಣ ಸ್ನೇಹಿತರೆ. ಮುಂದೆ ಬಾಂಗ್ಲಾ ಸರ್ಕಾರ ಯಾವ ಕ್ರಮಗಳನ್ನ ತೆಗೆದುಕೊಳ್ಳುತ್ತೆ, ಈ ದೌರ್ಜನ್ಯಗಳು, ಗಲಾಟೆಗಳು ಎಲ್ಲ ನಿಲ್ಲುತ್ತಾ ಮುಂದೆನಾದರೂ? ಮತ್ತು ಈ ಅದೇ ಫೆಬ್ರವರಿಯಲ್ಲಿ ಚುನಾವಣೆ ಕೂಡ ಇರುವಂಥದ್ದು. ಈ ಚುನಾವಣೆ ನಂತರನಾದರೂ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ತಾರೆ ಅಂತ ನೋಡೋಣ. ಇದು ನಿಮ್ಮ ರಮೇಶ್. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.